ಎಲ್ರಿಗೂ ನಮಸ್ಕಾರ. ಹಬ್ಬಗಳು ಬರ್ತಾಯಿದೆ, ಇವಾಗ ಗಣೇಶನ ಹಬ್ಬ ಬರ್ತಾಯಿದೆ. ಒಂದು Shankarpalya ಮಾಡೋದು ನಾನು ತೋರಿಸ್ಕೊಡ್ತೀನಿ ನೋಡಿ. ಮೈದಾ ಹಿಟ್ಟಿದು 1 ಕಪ್ ಹಾಕಿದ್ದೀನಿ, 1.5 ಕಪ್ಪು ಮೈದಾ ಹಿಟ್ಟು. ನೀವು ಯಾವ ಕಪ್ಪಲ್ಲಿ ಬೇಕಾದ್ರೂ ಮೆಜರ್ಮೆಂಟ್ ಮಾಡ್ಕೋಬೋದು. ನೋಡಿ, ಇಲ್ಲಿ ಅಜ್ವಾನ್ ಕಾಳಿದು ಸ್ವಲ್ಪ ಹಾಕ್ಕೋಬೇಕು. ಸಾಲ್ಟ್ ಇದು ನೀವು ರುಚಿಗೆ ತಕ್ಕಷ್ಟು ಹಾಕ್ಕೋಬೇಕು ನೋಡಿಕೊಂಡು. ಇದು ಕಾಳು ಮೆಣಸು ಪುಡಿ, ಇದನ್ನು ಸ್ವಲ್ಪನೇ. ಇವಾಗ ಇಷ್ಟನ್ನು ಚೆನ್ನಾಗೆ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಇಲ್ಲಾಂದರೆ ಅಲ್ಲೆಲ್ಲೆಲ್ಲಿ ಇದ್ಬಿಡುತ್ತಿದು. ಉಪ್ಪು ಸಾಲ್ಟು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಎಲ್ಲ ಕಡೆ ಬೆರೆಯುತ್ತಿದು. ತುಂಬ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿ ಬರುತ್ತೆ. ಇವಾಗ ನಾವು ಎಣ್ಣೆ ಕಾಯಕ್ಕಿಡೋಣ. ನೋಡಿ, ಎಣ್ಣೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ, ಎಣ್ಣೆ ಕಾಯಕ್ಕಿಡೋಣ. ಎಣ್ಣೆ ಹಾಕ್ಕೊಳೋಣ. ಬಾಣಲಿ ಸ್ವಲ್ಪ ನೋಡಿ ಈ ಥರ ಅಗಲವಾಗಿರೋದೇ ಇಡಬೇಕು. ಇಷ್ಟು ಎಣ್ಣೆ ಬೇಕು. ಸ್ವಲ್ಪ ಎಣ್ಣೆ ಹಾಕ್ಕೊಳೋಣ. 2ರಿಂದ 3 ಟೇಬಲ್ ಸ್ಪೂನಷ್ಟು ಮೀಡಿಯಮ್ ಕಾದಿದೆ ಅದು ಎಣ್ಣೆ. ಸ್ವಲ್ಪ ಕಾದಿರೋ ಎಣ್ಣೆ ಹಾಕ್ಕೊಂಡ್ರೆ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಇದನ್ನು ಏನು ಮಾಡುವಾಗ ಚೆಂದಾಗಿ ಮಿಕ್ಸ್ ಮಾಡ್ಬೇಕು. ಇದನ್ನು ಮಾತ್ರ ಒಂಥರ ಹಿಟ್ಟು ಸಾಫ್ಟಾಗಿರಬೇಕು, ಕೈಯಲ್ಲಿ ಹಿಂಗೆ ಹಿಡಿದ್ರೆ ಉಂಡೆ ಆಗಬೇಕು ಹಿಟ್ಟು, ಆ ಥರ. ಇದನ್ನು ಚೆಂದಾಗಿ ಈ ಗಂಟೆಲ್ಲ ಒಡೆದ್ಬಿಟ್ಟು ಈ ಥರ ನೀಟಾಗಿ ನಾವು ಈ ಥರ ಕೈಯಲ್ಲಿ ಕೂಡ ಮಿಕ್ಸ್ ಮಾಡ್ಕೋಬೋದು. ಈ ಥರ ಚೆಂದಾಗೆ ಈ ಥರ ಗಂಟಿಲ್ದಂಗೆ ಮಾಡ್ಕೋಬೇಕು. ಎಣ್ಣೆ ಗಂಟಿದೆಯಲ್ಲ, ಇವಾಗ ಇದು ನೋಡಿ ಈ ಥರ ಆಗಬೇಕು. ಹಿಡಿದ್ರೆ ನೋಡಿ ಹಿಂಗಾಗಬೇಕು. ಇವಾಗ ಸ್ವಲ್ಪ ನೀರು ಹಾಕ್ಕೊಂಡು ಪೂರಿ ಅದಕ್ಕೆ ನೀವು ಕಲಿಸ್ಬೇಕಾಗುತ್ತೆ. ಹಿಟ್ಟನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕು, ಒಂದೇ ಸರಿ ಹಾಕ್ಬೇಡಿ ನೀರು. ನೋಡಿದ್ರ, ಈ ಅದಕ್ಕೆ ಕಲಿಸ್ಕೋಬೇಕು. ಸೇಮ್ ಪೂರಿ ಅದಕ್ಕೆ ಕಲಿಸ್ಕೋಬೇಕು ನಾವು ಹಿಟ್ಟನ್ನ. ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಳೋಣ ನಾವು. ಇದು ಸ್ವಲ್ಪ ಒಂದು 20 ನಿಮಿಷನಾದರೂ ರೆಸ್ಟ್ ಮಾಡಬೇಕು ಹಿಟ್ಟು, ಅವಾಗೆ ಭಾಳ ಅದ್ಭುತವಾಗಿ ಬರುತ್ತೆ. ಸ್ವಲ್ಪ ಈ ಥರ ಸ್ವಲ್ಪ ಮಿದಿಬೇಕು ಹಿಟ್ಟನ್ನ. ಎಣ್ಣೆ ಹಾಕಿದ ಮೇಲೆ ಇವಾಗ ಇದನ್ನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಕ್ಕಿಡೋಣ. ಎಣ್ಣೆ ಚೆನ್ನಾಗಿ ಕಾಯಲಿ. ನಮ್ಮದು ಎಣ್ಣೆ ಇಟ್ಟಿದ್ದೀನಿ, ಎಣ್ಣೆ ಕಾಯೋ ಅಷ್ಟೊತ್ತಿಗೆ ಇದು ರೆಸ್ಟ್ ಆಗಿಬಿಡುತ್ತೆ. ಇವಾಗ ನೆಂದಿದೆ ಇವಾಗ ಹಿಟ್ಟು ನೋಡಿ, ಇಷ್ಟು ಅದಕ್ಕಿರ್ಬೇಕು ನಮಗೆ ಹಿಟ್ಟು ಚೆನ್ನಾಗಿ ನೆಂದಿದೆ.
ನಾವು ಮಣೆ ಮೇಲಾದರೂ ಹಾಕ್ಕೋಬೋದು ನೋಡಿ, ಕಿಚನಲ್ಲಿ ಈ ಥರ ಕಿಚನ್ ಶೆಲ್ಫ್ ಇದ್ದರೂ ಕೂಡ ನೀವು ಯೂಸ್ ಮಾಡ್ಬೋದು. ಇದನ್ನು ಎರಡು ಉಂಡೆ ಮಾಡ್ಕೊಳೋಣ ನಾವು. ಚಾಕುವಲ್ಲಿ ಕಟ್ ಮಾಡಿಬಿಟ್ಟು ಎರಡು ಉಂಡೆ ಮಾಡ್ಕೊಳೋಣ. ಹಿಟ್ಟೆಲ್ಲ ಏನು ಹಾಕೋದು ಬೇಡ, ಸ್ವಲ್ಪ ಇದು ಕಲ್ಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ರೆ ಸಾಕು. ನಾವು ಇವಾಗ ಚಪಾತಿಗಿಂತ ಒಂಚೂರು ದಪ್ಪ ಉಜ್ಕೊಂಡ್ರು ನಾವು ಸಾಕು. ಎರಡು ಕೈಯಲ್ಲಿ ನಾನು ಉಜ್ತೀನಿ, ಒಂದು ಕೈಯಲ್ಲಿ ಕಷ್ಟ ಉಜ್ಜೋಕ್ಕೆ. ಅದರ ಉಜ್ಜಿದ್ದೀನಿ, ಚಪಾತಿಗಿಂತ ಸ್ವಲ್ಪ ದಪ್ಪ ನೋಡಿದ್ರಲ್ಲ, ಈ ಸೈಜಲ್ಲಿದೆ. ಎಲ್ಲ ಕಡೆ ಒಂದೇ ಸೈಜಲ್ಲಿ ಉಜ್ಕೋಬೇಕು ನೀವು, ಅವಾಗ ಕರೆಕ್ಟಾಗಿ ಬರುತ್ತೆ ನಮಗೆ. ಈ ಥರ ಒಂದು ಚಾಕು ತಗೊಳ್ಳಿ, ಚಾಕಿಗೆ ಒಂದು ಸ್ವಲ್ಪ ಹಿಂಗೆ ಎಣ್ಣೆ ಸವರ್ಕೊಂಡಿದ್ದೀನಿ ಚಾಕಿಗೆ. ಇವಾಗ ನಾವು ಕಟ್ ಮಾಡೋಣ. ಈ ಥರನೇ ಕಟ್ ಮಾಡ್ಕೊಳ್ಳಿ. ನಮಗೆ ಸೈಜ್ ಯಾವ ಥರ ಬೇಕೋ ಆ ಥರ ಮಾಡ್ಕೋಬೋದು ನೀವು. ಇವಾಗ ನೋಡಿ ಉದ್ದ ಉದ್ದ ಕಟ್ ಮಾಡಿದ್ದೀನಿ. ಇವಾಗ ಈ ಥರ ಕಟ್ ಮಾಡ್ಕೋಬೇಕು, ಕ್ರಾಸ್ ಕಟ್ಟಿಂಗು. ನಿಮ್ಗೆ ಯಾವ ಶೇಪ್ ಬೇಕಾದರೂ ನೀವು ಕಟ್ ಮಾಡ್ಕೋಬೋದು. ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ರೆ ಚಾಕಿಗೆ ತುಂಬ ಚೆನ್ನಾಗಿ ಬರುತ್ತೆ ಇದು. ಇವಾಗ ನೀಟಾಗೆ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ನಿಮ್ಗೆ ಯಾವ ಶೇಪಲ್ಲಿ ಬೇಕಾದರೂ ನೀವು ಕಟ್ ಮಾಡ್ಕೋಬೋದು. ನಾವು ಈ ಶೇಪಲ್ಲಿ ಕಟ್ ಮಾಡಿದ್ದೀನಿ. ಇವಾಗ ಎಣ್ಣೆ ಕಾಯಿ ಫುಲ್ಲು ಜಾಸ್ತಿ ಕಾಯಬಾರ್ದು, ಎಣ್ಣೆ ಮೀಡಿಯಮ್ ಕಾದಾಗೆ ಒಂದು ಹಾಕಿ ನೋಡಿ. ಇದು ಕರೆಕ್ಟಾಗಿ ಕಾದಿದೆ. ಕಡಿಮೆ ಉರಿ ಇಟ್ಬಿಟ್ಟು ಎಲ್ಲ ಹಾಕ್ಕೋಬೇಕು ನಾವು. ಈ 2-3 ಕೂಡ ಹಾಕ್ಕೋಬೋದು, ಏನು ತೊಂದರೆ ಇಲ್ಲ. ಈ ಥರ ಹಾಕ್ಕೋಬೋದು. ಕಡಿಮೆ ಉರಿಯಲ್ಲೇ ಬೇಯಿಸ್ಬೇಕು ಯಾವಾಗ. ಇವಾಗ ಎಲ್ಲ ಹಾಕ್ಕೊಂಡಿದ್ದೀನಿ, ನಿಧಾನಕ್ಕೆ ಬೇಯ್ತಾ ಇದೆ. ನಿಧಾನಕ್ಕೆ ಈ ಥರ ಮಾಡ್ಕೊಳ್ಳಿ ನೋಡಿಕೊಂಡು. ಕಡಿಮೆ ಉರಿಯಲ್ಲೇ ಬೇಯಬೇಕು, ಯಾಕಂದ್ರೆ ಅದು ಸ್ವಲ್ಪ ದಪ್ಪ ಇರುತ್ತಲ್ಲ, ಒಳಗಿಂದ ಬೇಯಬೇಕು. ಇನ್ನೊಂದು ಇದೆಯಲ್ಲ, ಅದನ್ನು ಮಾಡಬೇಕು ನಾನು ಇವಾಗ. ನಿಧಾನಕ್ಕೆ ಬೇಯ್ತಾ ಇದೆ, ಒಂದು ಟೈಮ್ ತಿರುಗಿಸ್ಕೊಳೋಣ. ನಾನು ಸ್ವಲ್ಪ ಹೊತ್ತು ಹಿಂಗೆ ನಿಧಾನಕ್ಕೆ ಬೇಯ್ತಾ ಇರಲಿ, ಆಮೇಲೆ ಫುಲ್ ಉರಿ ಇಕ್ಕೋಣ. ಕಡಿಮೆ ಉರಿಯಲ್ಲೇ ಇವಾಗ ಬೇಯ್ತಾ ಇರೋದು ಅದು. ಇನ್ನೊಂದು ಉಂಡೆ ಎತ್ತಾ ಅದು ನೋಡಿ, ಎರಡು ಕೈಯಲ್ಲೂ ಮಾಡಿದೆ, ಉಜ್ಜಿಬಿಟ್ಟು ನೀಟಾಗಿ ಕಟ್ ಮಾಡಿದ್ದೀನಿ ಚಿಕ್ಕ ಚಿಕ್ಕದಾಗೆ. ಕ್ಲೀನಾಗಿ ಬಂದಿದೆ ಇದು, ಎರಡು ಕೈಯಲ್ಲಿ ಯೂಸ್ ಮಾಡಿರೋದು. ಅದು ಒಂದೇ ಕೈಯಲ್ಲಿ ಮಾಡಿದ್ನಲ್ಲ, ಕಟ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಯಿತು. ಇದು ಕ್ಲೀನಾಗಿ ಬಂದಿದೆ ನೋಡಿ. ಇವಾಗ ಉರಿ ಜಾಸ್ತಿ ಇಟ್ಕೊಂಡಿದ್ದೀನಿ ನಾನು, ಫುಲ್ಲು ಉರಿ ಇಟ್ಟಿದ್ದೀನಿ ಗ್ಯಾಸು. ಇವಾಗ ನೀಟಾಗಿ ಬೇಯಿಸ್ಕೊಳೋಣ.
ಅಲ್ಲೇ ಬೆಂದಿದೆ ಇದು ಮುಕ್ಕಾಲು ಭಾಗ, ಇನ್ನು ಬೇಯಬೇಕು. ಒಂದು ಕಲರ್ ಚೇಂಜ್ ಆಗುತ್ತೆ ಇದು, ಅಲ್ಲೇವರೆಗೂ ಬೇಯಿಸ್ಬೇಕು ನಾವು. ಹಾಂ ಹಾಂ ನೋಡಿದ್ರೆ ಕಲರ್ ಚೇಂಜ್ ಆಗ್ತಾ ಇದೆ. ಆವಾಗಲೇ ಸ್ವಲ್ಪ ಹಿಂಗೆ ತಿರುಗಿಸ್ಕೋಬೇಕು ನೀಟಾಗಿ. ತುಂಬಾ ಬ್ರೌನ್ ಆಗಬಾರ್ದು. ನೋಡಿ, ಇದು ಇವಾಗ ಕರೆಕ್ಟಾಗಿ ಅದಕ್ಕೆ ಬೆಂದಿದೆ. ಇವಾಗ ತೆಗಿಯೋಣ, ರೆಡಿಯಾಗಿದೆ ಇದು. ಕಲರ್ ನೋಡಿದ್ರೆ ಈ ಕಲರ್ ಇರಬೇಕು. ಎಷ್ಟು ಚೆಂದ ಕಾಣ್ತದೆ ನೋಡಿದ್ರೆ, ಕಲರ್ಫುಲ್ಲಾಗಿದೆ. ಹಾಕ್ಕೊಳೋಣ, ಏನಿಲ್ಲ, ಹಿಂಗೆ ಹಿಡ್ಕೋಬೋದು, ಉದುರಿಸ್ಬೋದು ಅಷ್ಟೇ ಎಣ್ಣೆಯಲ್ಲಿ. ನೋಡಿದ್ರೆ ಎಣ್ಣೆ ಕಾದಿದೆಯಾ? ಹಾಂ, ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ದೀನಿ. ಮುಂಚೆ ಮಾಡಿದ್ದು ಸ್ವಲ್ಪ ದೊಡ್ಡ ಸೈಜ್ ಇತ್ತು ಅಂದ್ಬಿಟ್ಟು ಸ್ವಲ್ಪ ಹಿಂಗೆ ಸ್ಪೂನಲ್ಲಿ ಈ ಥರ ಮಾಡಿದರೆ ಅದೆಲ್ಲ ಬಿಡಿ ಬಿಡಿ ಆಗೋಗ್ಬಿಡುತ್ತೆ ಅಷ್ಟೇ. ಹಾಂ, ಇವಾಗ ಯಾವುದು ಅಂಟ್ಕೊಂಡಿರಲ್ಲ, ಕ್ಲೀನಾಗಿ ಬಿಡಿ ಬಿಡಿ ಆಗೋಗುತ್ತೆ ಈ ಥರ ಮಾಡಿಬಿಟ್ರೆ. ಹಾಂ, ಇವಾಗ ಇದನ್ನು ಅದೇ ಥರ ಬೇಯಿಸ್ಕೊಳೋಣ ನಾವು. ಕಡಿಮೆ ಉರಿ ಇಡ್ತೀನಿ ನಾನು. ನೋಡಿದ್ರೆ ಎಷ್ಟು ಅದ್ಭುತವಾಗಿ ಬಂದಿದೆ ಅಂದರೆ ಅಷ್ಟು ಅದ್ಭುತವಾಗಿ ಬಂದಿದೆ. ಹಾಂ, ಕ್ರಿಸ್ಪಿ ಅಂದರೆ ತುಂಬಾ ಕ್ರಿಸ್ಪಿಯಾಗಿದೆ. ಟೀ ಜೊತೆಗಂತೂ ಸೂಪರು. ಸೌಂಡ್ ಬರ್ತಾ ಇದೆಯಲ್ಲ, ತುಂಬ ಅದ್ಭುತವಾಗಿ ಬಂದಿದೆ. ಇದೇ ಥರ ನೀವು ಮಾಡ್ಕೊಳ್ಳಿ, ತಿಂದು ನೋಡಿ. ನಮ್ಮ ಚಾನಲ್ ನೋಡಿರಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಹಾಕಿ, ಶೇರ್ ಮಾಡಿ, ಲೈಕ್ ಮಾಡಿ. ನೋಡಿ, ಮಕ್ಕಳಿಗೆಲ್ಲ ಇದೇ ಥರ ಮಾಡಿ ಮನೆಯಲ್ಲೇ ಕೊಡೋದು ತುಂಬ ತುಂಬಾ ಒಳ್ಳೆಯದು. ನಮಗೆ ಬೇಕಾಗಿರೋ ಎಣ್ಣೆ ಯೂಸ್ ಮಾಡಿಕೊಂಡು ನಾವು ಮಕ್ಕಳಿಗೆ ಮಾಡಿಕೊಟ್ರೆ ಬೆಸ್ಟ್.